ನಮಸ್ತೆ ಸ್ನೇಹಿತರೆ, ಇವತ್ತು ನಾವು ಪ್ರಥಮ ಬಿ.ಎ. ಇತಿಹಾಸದಲ್ಲಿ ಬ್ಲಾಕ್ 3ರಲ್ಲಿರುವಂತಹ ಮುಖ್ಯವಾದ ಪ್ರಶ್ನೆಗಳ ವಿವರಣೆಗಳನ್ನು ತಿಳಿತಾ ಹೋಗುವ. ಪುಟ ಸಂಖ್ಯೆ 153ರನ್ನು ತೆಗೆಯಿರಿ. 153ರಲ್ಲಿ ಬ್ಲಾಕ್ 3 ಇದೆ. ದಕ್ಷಿಣ ಭಾರತದ ಸಂಕ್ಷಿಪ್ತ ಇತಿಹಾಸ ಬ್ಲಾಕ್ 3 ಆರಂಭವಾಗ್ತದೆ. ಇದರಲ್ಲಿ ನಾವು ಓದಬೇಕಾಗಿರುವಂಥದ್ದು ಸಂಗಮ್ ಯುಗ, 5 ಅಂಕಕ್ಕೆ ಕೇಳಿದ್ದಾರೆ. ಇದರ ವಿವರಣೆಯನ್ನು ನಾವು ಕಳೆದ ವಿಡಿಯೋದಲ್ಲಿ ನೋಡ್ಕೊಂಡಿದ್ದೇವೆ. ಅದರ ವಿವರಣೆ, ಸಂಗಮ್ ಅಂದರೆ ಏನು ಎನ್ನುವಂಥದ್ದನ್ನೆಲ್ಲ ತಿಳ್ಕೊಂಡಿದ್ದೇವೆ ಸ್ನೇಹಿತರೆ. ಇನ್ನು ಮುಂದಿನ ಪ್ರಶ್ನೆಗೆ ಹೋಗುವ. ಇದರಲ್ಲಿ ಇಲ್ಲಿ ಬರುವಂತಹ ಮುಂದಿನ ಮುಖ್ಯವಾದ ಪ್ರಶ್ನೆ ಅಂದರೆ ಎರಡನೆಯ ಪುಲಿಕೇಶಿಯ ಬಗ್ಗೆ. ಎರಡನೆಯ ಪುಲಿಕೇಶಿ ಯಾರು, ಏನು ಸಾಧನೆಗಳನ್ನು ಮಾಡಿದ್ದಾನೆ, ಎಲ್ಲವನ್ನು ಕೂಡ ತಿಳಿತಾ ಹೋಗುವ. ಎರಡನೆಯ ಪುಲಿಕೇಶಿಯು ಕರ್ನಾಟಕದ ಸಾರ್ವಭೌಮರಲ್ಲೊಬ್ಬನಾಗಿದ್ದಾನೆ. ಇವನ ಆಳ್ವಿಕೆಯ ಕಾಲದಿಂದ ಬಾದಾಮಿ ಚಾಲುಕ್ಯ ರಾಜ್ಯವು ಅತ್ಯಂತ ಹಿರಿದಾದ ಸಾಮ್ರಾಜ್ಯವಾಗಿ ಕಾವೇರಿಯಿಂದ ನರ್ಮದಾ ನದಿಯವರೆಗೆ ವಿಸ್ತರಿಸಿತು. ಎರಡನೆಯ ಪುಲಿಕೇಶಿಯ ಪರಾಕ್ರಮ ಕೀರ್ತಿಯು ದೇಶ ವಿದೇಶಗಳಲ್ಲಿ ಕೂಡ ವ್ಯಾಪಿಸಿತು. ರವಿಕೀರ್ತಿಯು ರಚಿಸಿದಂತಹ ಐಹೊಳೆ ಶಾಸನ ಎರಡನೆಯ ಪುಲಿಕೇಶಿಯ ಕಾಲದಲ್ಲಿ ರಾಜಧಾನಿಗೆ ಭೇಟಿ ನೀಡಿದ್ದ ಚೀನಾ ಯಾತ್ರಿಕ ಹ್ಯುಯಾನ್ಸ್ಯಾಂಗ್ನ ಬರವಣಿಗೆಯಲ್ಲಿ ಪುಲಿಕೇಶಿಯ ಸಾಧನೆಗಳನ್ನು ತಿಳಿಸುವ ಅಮೂಲ್ಯ ಆಧಾರವಾಗಿದೆ. ನಮಗೆ ಸಿಕ್ಕಿರುವಂತಹ ಆಧಾರಗಳಲ್ಲಿ ವಿದೇಶಿ ಪ್ರವಾಸಿಯಾದಂಥ ಹ್ಯುಯಾನ್ಸ್ಯಾಂಗನು ಎರಡನೆಯ ಪುಲಿಕೇಶಿಯ ಸಾಧನೆಗಳನ್ನು, ಎರಡನೆಯ ಪುಲಿಕೇಶಿಯಾದ ರಾಜನ ಸಾಧನೆಗಳನ್ನು ಅದರಲ್ಲಿ ವಿವರಿಸಿರುವಂಥದ್ದೇ ನಮಗೆ ಸಿಕ್ಕಿರುವಂತಹ ಪ್ರಮುಖವಾದ ಆಧಾರವಾಗಿರುವಂಥದ್ದು. ಅಂತರ್ಯುದ್ಧದಿಂದುಂಟಾದ ಪ್ರಕ್ಷುಬ್ಧ ರಾಜಕೀಯ ಪರಿಸ್ಥಿತಿಯ ಲಾಭ ಪಡೆದ ಅಪ್ಪಾಯಕ ಮತ್ತು ಗೋವಿಂದ ಭೀಮಾ ನದಿಯ ಪ್ರದೇಶದಲ್ಲಿ ಚಾಲುಕ್ಯ ರಾಜ್ಯವನ್ನು ಆಕ್ರಮಿಸಲು ಯತ್ನಿಸಿದರು. ಕೂಡಲೇ ಎರಡನೆಯ ಪುಲಿಕೇಶಿಯು ಸೈನ್ಯ ಸಮೇತವಾಗಿ ಹೋಗಿ ಶತ್ರುಗಳ ಮೇಲೆ ಎರಗಿದನು. ಗೋವಿಂದನು ಸೋತು ಶರಣಾದರೆ ಅಪ್ಪಾಯಕನು ರಣರಂಗದಿಂದ ತಪ್ಪಿಸಿಕೊಂಡನು. ಪುಲಿಕೇಶಿಯು ಬನವಾಸಿಯ ಕದಂಬರು ಹಾಗೂ ದಕ್ಷಿಣ ಕನ್ನಡ ಜಿಲ್ಲೆಯ ಆಳುಪರ ಮೇಲೆ ಚಾಳುಕ್ಯದ ಪರಮಾಧಿಕಾರವನ್ನು ಸ್ಥಾಪಿಸಿದನು. ತಲಕಾಡಿನ ಗಂಗರು ಚಾಲುಕ್ಯರೊಡನೆ ಅನ್ಯೋನ್ಯ ಸಂಬಂಧ ಹೊಂದಿದ್ದರಿಂದ ಪುಲಿಕೇಶಿಯ ದಿಗ್ವಿಜಯಗಳಲ್ಲಿ ಅವರು ಕೂಡ ಸಹಕರಿಸಿದರು.
ಅನಂತರ ಪುಲಿಕೇಶಿಯು ಲಾಟ, ಘರಪುರಿ, ಮಾಳವ, ಗುಜರಾತ್ ಪ್ರದೇಶಗಳನ್ನು ಗೆದ್ದು ಅಲ್ಲಿ ಚಾಳುಕ್ಯರ ಪರಮಾಧಿಕಾರವನ್ನು ಸ್ಥಾಪಿಸ್ತಾರೆ. ಆ ವೇಳೆಗೆ ಉತ್ತರ ಪಥೇಶ್ವರನೆಂದು ಪ್ರಸಿದ್ಧನಾಗಿದ್ದ ಹರ್ಷ ಚಕ್ರವರ್ತಿಯು ದಕ್ಷಿಣದತ್ತ ವಿಜಯ ಯಾತ್ರೆಯನ್ನು ಕೈಗೊಳ್ತಾರೆ. ತಾನೇ ಸ್ವತಃ ಸೈನ್ಯದ ನೇತೃತ್ವವನ್ನು ವಹಿಸಿದ್ದನು. ನರ್ಮದಾ ತೀರದಲ್ಲಿ ಪುಲಿಕೇಶಿಗೂ ಹರ್ಷವರ್ಧನನಿಗೂ ಸಂಗ್ರಾಮವು ಘಟಿಸಿ ಹ್ಯುಯಾನ್ಸ್ಯಾಂಗನು ಹಾಗೂ ಐಹೊಳೆ ಶಾಸನದ ಪ್ರಕಾರ ಹರ್ಷವರ್ಧನನು ಯುದ್ಧದಲ್ಲಿ ಸೋತು ತನ್ನ ಹರ್ಷವನ್ನು ಕಳೆದುಕೊಂಡು ಹಿಂದಿರುಗಬೇಕಾಯಿತು. ಅನಂತರ ಪುಲಿಕೇಶಿಯು ಪಲ್ಲವರ ಮೇಲೆ ಯುದ್ಧ ಮಾಡಿ ಒಂದನೆಯ ಮಹೇಂದ್ರವರ್ಮನನ್ನು ಕೂಡ ಸೋಲಿಸಿ ನಂತರ ಕಾವೇರಿ ನದಿಯನ್ನು ದಾಟಿ ಚೋಳ, ಪಾಂಡ್ಯ, ಚೇರ ರಾಜರು ತನ್ನ ಸಾರ್ವಭೌಮತ್ವಕ್ಕೆ ತಲೆಬಾಗುವಂತೆ ಮಾಡಿದನು. ಅಂದರೆ ಯುದ್ಧದಲ್ಲಿ ಅವರನ್ನೆಲ್ಲ ಸೋಲಿಸಿಕೊಂಡೇ ಬರ್ತಾನೆ ಎರಡನೆಯ ಪುಲಿಕೇಶಿ. ಈ ದಿಗ್ವಿಜಯಗಳ ನಡುವೆ ಪುಲಿಕೇಶಿ ಸಾರ್ವಭೌಮನು ತನ್ನ ರಾಜಧಾನಿಯಾದ ಬಾದಾಮಿಗೆ ಹಿಂದಿರುಗಿ ವಿಜಯಯಾತ್ರೆಯನ್ನು ವೈಭವದಿಂದ ಆಚರಿಸ್ತಾನೆ. ಒಟ್ಟಾರೆಯಾಗಿ ಎರಡನೆಯ ಪುಲಿಕೇಶಿಯು ಸುಮಾರು 30 ವರ್ಷಗಳ ಕಾಲ ಯಶಸ್ವಿಯಾಗಿ ಆಳ್ವಿಕೆಯನ್ನು ನಡೆಸಿದನು. ಆದರೆ ತನ್ನ ಆಳ್ವಿಕೆಯ ಕೊನೆಗಾಲದಲ್ಲಿ ಏನಾಯಿತು ಅಂದರೆ ಪಲ್ಲವರ ವಿರೋಧವನ್ನು ಎದುರಿಸಬೇಕಾಯಿತು. ಒಂದನೆಯ ಮಹೇಂದ್ರವರ್ಮನ ಮಗನಾದಂತಹ ಒಂದನೆಯ ನರಸಿಂಹವರ್ಮನು ತನ್ನ ತಂದೆಯನ್ನು ಪರಾಭವಗೊಳಿಸಿದಂತಹ, ತನ್ನ ತಂದೆಯನ್ನು ಸೋಲಿಸಿದಂತಹ ಪುಲಿಕೇಶಿಯ ಮೇಲೆ ಸೇಡನ್ನು ತೀರಿಸಿಕೊಳ್ಳಬೇಕೆಂದು ಅವನು ನಿರ್ಧಾರವನ್ನು ಮಾಡಿದ್ದನು. ಪೆರಿಯಾಲ, ಸುರಮಾರ, ಮಣಿಮಂಗಲ ಮೊದಲಾದ ಕಡೆಗಳಲ್ಲಿ ಘೋರ ಯುದ್ಧ ನಡೆದು ಪಲ್ಲವರ ಸೈನ್ಯವು ಚಾಳುಕ್ಯರ ವಿರುದ್ಧ ವಿಜಯವನ್ನು ಗಳಿಸಿತು. ಈ ವಿಜಯಗಳಿಂದಾಗಿ ಉತ್ತೇಜನಗೊಂಡಂತಹ ಪಲ್ಲವ ಸೈನ್ಯವು ಚಾಳುಕ್ಯರ ರಾಜಧಾನಿ ಬಾದಾಮಿಯನ್ನು ಕೂಡ ಮುತ್ತಿದವು. ಕ್ರಿಸ್ತಶಕ 642ರಲ್ಲಿ ನಡೆದಂತಹ ಈ ಯುದ್ಧದಲ್ಲಿ ಪುಲಿಕೇಶಿಯು ವೀರಾವೇಶದಿಂದ ಹೋರಾಡಿ ಮರಣವನ್ನಪ್ಪುತ್ತಾನೆ. ಎರಡನೆಯ ಪುಲಿಕೇಶಿಯ ತರುವಾಯ ಒಂದನೆಯ ವಿಕ್ರಮಾದಿತ್ಯನು ಕ್ರಿಸ್ತಶಕ 655ರಿಂದ 681ರವರೆಗೆ ಆಳ್ತಾನೆ. ಬಾದಾಮಿ ಚಾಳುಕ್ಯ ಮನೆತನವು ಪಲ್ಲವ ನರಸಿಂಹವರ್ಮನ ಆಕ್ರಮಣದಿಂದ ತತ್ತರಿಸುತ್ತಿದ್ದ ಸಮಯದಲ್ಲಿ ಪುಲಿಕೇಶಿಯ ಮೂರನೇ ಮಗನಾದ ಒಂದನೇ ವಿಕ್ರಮಾದಿತ್ಯನು ತನ್ನ ಸಂತತಿಯ ವೈಭವವನ್ನು ಪುನರ್ಸ್ಥಾಪಿಸಲು ಕಂಕಣಬದ್ಧನಾಗುತ್ತಾನೆ.
ಅವನು ಪಲ್ಲವ ನರಸಿಂಹವರ್ಮನನ್ನು, ಅವನ ಮಗ ಇಮ್ಮಡಿ ಮಹೇಂದ್ರವರ್ಮ, ಮೊಮ್ಮಗನಾದ ಪರಮೇಶ್ವರವರ್ಮ ಮೊದಲಾದವರ ಮೇಲೆ ನಿರಂತರವಾಗಿ ಕಾದಾಡಿ ಅವರನ್ನು ಪರಾಭವಗೊಳಿಸ್ತಾನೆ. ಒಂದನೇ ವಿಕ್ರಮಾದಿತ್ಯನ ತರುವಾಯ ವಿನಯಾದಿತ್ಯನು ಆಳಿದನು. ತನ್ನ ತಂದೆಯ ಕಾಲದಲ್ಲಿ ಆಡಳಿತ ಮತ್ತು ಯುದ್ಧಗಳಲ್ಲಿ ಪಾಲ್ಗೊಂಡು ಅಪಾರ ಅನುಭವವನ್ನು ಗಳಿಸಿದ್ದ ಇವನ ಆಳ್ವಿಕೆಯ ಕಾಲವು ಶಾಂತಿಯುತವಾಗಿತ್ತು. ಆಳುಪರ ಕೇಂದ್ರಕರು ವಿನಯಾದಿತ್ಯನಿಗೆ ಕಪ್ಪ ಕಾಣಿಕೆಯನ್ನು ಸಲ್ಲಿಸುತ್ತಿದ್ದರು. ಯುವರಾಜನಾದ ವಿಜಯಾದಿತ್ಯನು ತನ್ನ ತಂದೆಗೆ ಆಡಳಿತದಲ್ಲಿ ನೆರವಾಗುತ್ತಿದ್ದನು. ಇವನು ಉತ್ತರದತ್ತ ದಂಡೆತ್ತಿ ಹೋಗಿ ಕನೂಜಿನ ರಾಜ ಯಶೋವರ್ಮನನ್ನು ಸೋಲಿಸಿ ವಿನಯಾದಿತ್ಯನ ಮರಣ ಹೊಂದಿದ ಬಳಿಕ ವಿಜಯಾದಿತ್ಯನು ಆಳ್ತಾನೆ. ವಿಜಯಾದಿತ್ಯನ ಮರಣಾನಂತರ ಯುವರಾಜ ಇಮ್ಮಡಿ ವಿಕ್ರಮಾದಿತ್ಯನು ಚಕ್ರವರ್ತಿ ಆಗ್ತಾನೆ. ಇದೇ ರೀತಿಯಲ್ಲಿ ಎರಡನೆಯ ಪುಲಿಕೇಶಿಯ ಒಂದು ಆಳ್ವಿಕೆ, ಚಾಳುಕ್ಯರ ರಾಜಕೀಯ ಇತಿಹಾಸವು ಕೊನೆಗೊಳ್ಳುವಂಥದ್ದು ಕಾಣ್ಬೋದು. ಇನ್ನು ಮುಖ್ಯವಾದ ಪ್ರಶ್ನೆ ಯಾವುದಿದೆ ಇದರಲ್ಲಿ? ಈ ಒಂದು ಬ್ಲಾಕಲ್ಲಿ, ಬ್ಲಾಕ್ 3ರಲ್ಲಿ ತುಂಬಾ ಇಂಪಾರ್ಟೆಂಟ್ ಆಗಿರೋದು, ವೆರಿ ವೆರಿ ಇಂಪಾರ್ಟೆಂಟ್ ಎನ್ನುವಂಥದ್ದು ಚಳವಳಿ. ಅದು ಶಂಕರಾಚಾರ್ಯರ ಚಳುವಳಿ, ರಾಮಾನುಜಾಚಾರ್ಯರ ಸಾಧನೆ, ಅದೆಲ್ಲ ಕೂಡ ವೆರಿ ವೆರಿ ಇಂಪಾರ್ಟೆಂಟ್ ಅಂತ ಹೇಳ್ಬೋದು. ಅದರಲ್ಲಿ ಯಾವುದಾದ್ರೂ ಒಂದು ನಿಮ್ಮ ಪರೀಕ್ಷೆಯ ಪ್ರಶ್ನೆ ಪತ್ರಿಕೆಗಳಲ್ಲಿ ಬಂದೇ ಬರುವಂತಹ ಒಂದು ಪ್ರಶ್ನೆಯಾಗಿರ್ತದೆ. ಎಲ್ಲಿದೆ ಪುಟ ಸಂಖ್ಯೆ ನೋಡಿ, ಇಲ್ಲಿ ಒಂದು ಹೊಯ್ಸಳರ ಕೊಡುಗೆ. ಅವರು ಧರ್ಮ, ಸಾಹಿತ್ಯ, ಕಲೆ, ವಾಸ್ತುಶಿಲ್ಪ, ಹೊಯ್ಸಳರ ಶೈಲಿ ಅದೆಲ್ಲ ಅವರ ಒಂದು ಕೊಡುಗೆಯಾಗಿರುವಂಥದ್ದು. ಧಾರ್ಮಿಕ ಚಳುವಳಿ ತುಂಬಾ ಇಂಪಾರ್ಟೆಂಟ್ ಆಗಿರುವಂಥದ್ದು. ಧಾರ್ಮಿಕ ಚಳುವಳಿಯಲ್ಲಿ ಒಂದು ತುಂಬಾ ಇಂಪಾರ್ಟೆಂಟ್ ಆಗಿರುವಂತಹ ಪ್ರಶ್ನೆ, 5 ಅಂಕಕ್ಕೆ ಕೇಳಿರುವಂತಹ ಪ್ರಶ್ನೆ, ನಾಯನಾರರು ಎನ್ನುವಂತಹ ಪ್ರಶ್ನೆ ತುಂಬಾ ಇಂಪಾರ್ಟೆಂಟ್ ಆಗಿರುವಂಥದ್ದು. ಇದರೊಳಗೆ ಬರುವಂಥ ವಿಚಾರಗಳೇನು ಎನ್ನುವಂಥದ್ದನ್ನು ಹೇಳ್ತಾ ಹೋಗ್ತೇನೆ. ಈ ನಾಯನಾರರು ಅಂದರೆ ಯಾರು, ಏನು ಮಾಡಿದ್ರವರು, ಅವರ ತತ್ವಗಳೇನು ಎನ್ನುವಂಥದ್ದನ್ನೆಲ್ಲ ಈ ಒಂದು ವಿಡಿಯೋದಲ್ಲಿ ತಿಳಿತಾ ಹೋಗುವ ಸ್ನೇಹಿತರೆ. ನಾಯನಾರರು 5 ಅಂಕಕ್ಕೆ ಕೇಳಿರುವಂತಹ ಪ್ರಶ್ನೆ. ಶೈವ ಪಂಥದ ಸಂತರನ್ನು ನಾಯನಾರರೆಂದು ಕರೀತಾರೆ. ನೋಡಿ, ನಾಯನಾರರು ಅಂದರೆ ಯಾರು? ಶೈವ ಪಂಥದವರು. ಶೈವ ಪಂಥದವರನ್ನು ನಾಯನಾರರೆಂದು ಕರೆಯುತ್ತಾರೆ. ಶೈವ ಪಂಥವನ್ನು ಬಲಪಡಿಸಲು ಪ್ರಯತ್ನಿಸಿದ ಒಟ್ಟು 63 ಸಂತರನ್ನು ಕಾಣಬಹುದು.
ಇವರು ತಮಿಳುನಾಡಿನ ವಿವಿಧ ಭಾಗಗಳಿಂದ ಬಂದ ವಿವಿಧ ಕಾಲಕ್ಕೆ ಸೇರಿದವರಾಗಿದ್ದಾರೆ. ಅಷ್ಟೇ ಅಲ್ಲದೆ ಅವರು ಸಮಾಜದ ವಿವಿಧ ಸ್ತರಗಳಿಂದ ಬಂದವರಾಗಿದ್ದವರು. ಶೇಕಿಲಾರನು ರಚಿಸಿರುವ ಪೆರಿಯ ಪುರಾಣದಲ್ಲಿ ಈ ಒಂದು ಶೈವ ಪಂಥದ ಬಗ್ಗೆ 63 ಸಂತರ ವಿವರಣೆಗಳನ್ನು ನಾವು ಪಡೆಯಬಹುದಾಗಿದೆ. ಮುಖ್ಯವಾಗಿ ನಾಯನಾರರು ಎಂದರೆ ಶೈವ ಪಂಥದವರು, ಶೈವ ಪಂಥದವರನ್ನು ನಾಯನಾರರು ಎಂದು ಕರೆಯುತ್ತಾರೆ. ನಾಯನಾರರು ಪೆರಿಯ ಪುರಾಣದ ಪ್ರಕಾರ ಶೈವ ಚಳುವಳಿ ಕ್ರಿಸ್ತಶಕ 2ನೇ ಶತಮಾನದಲ್ಲಿ ಆರಂಭಗೊಂಡಿದ್ದು, ಜೈನ ಮತ್ತು ಬೌದ್ಧ ಧರ್ಮದ ಪ್ರಾಬಲ್ಯತೆಯ ವಿರುದ್ಧ ಪ್ರತಿಭಟನೆಯ ರೂಪದಲ್ಲಿ ಪ್ರಾರಂಭವಾಗ್ತದೆ. ಧಾರ್ಮಿಕ ಕ್ಷೇತ್ರದಲ್ಲಿ ಜೈನ ಮತ್ತು ಬೌದ್ಧ ಧರ್ಮಗಳು ಹೊಂದಿದ್ದಂತಹ ಬಿಗಿ ಮುಷ್ಟಿಯಿಂದ ಜನರನ್ನು ಪಾರು ಮಾಡುವಂತಹ ಒಂದು ಪಂಥ ಶೈವ ಪಂಥ. ಜೈನ ಧರ್ಮ ಬೌದ್ಧ ಧರ್ಮದಿಂದ ಅವರನ್ನು ಬಿಡುಗಡೆಗೊಳಿಸಿ ಶೈವ ಪಂಥವನ್ನು ಆಚರಿಸುವಂತೆ ಮಾಡುವಂಥದ್ದು, ಬಲಗೊಳಿಸಿ ಶಿವಭಕ್ತಿಯನ್ನು ಹರಡುವುದು ಅವರ ಉದ್ದೇಶವಾಗಿತ್ತು. ಶೈವ ಸಂಪ್ರದಾಯದಂತೆ ಶಿವನನ್ನು ಆರಾಧ್ಯ ಮಾಡುವಂಥದ್ದು, ಶಿವನನ್ನು ಆರಾಧ್ಯ ದೈವವಾಗಿ ಸ್ವೀಕರಿಸಿ ಅವನಲ್ಲಿ ಅಚಲ ನಂಬಿಕೆಯನ್ನು ವ್ಯಕ್ತಪಡಿಸುವುದರ ಮೂಲಕ ಶಿವ ಸಾನ್ನಿಧ್ಯವನ್ನು ಹೊಂದಬಹುದು. ಅದಕ್ಕಾಗಿ ಶಿವನನ್ನು ಭಕ್ತಿಯಿಂದ ಆರಾಧಿಸಬೇಕಾಗ್ತದೆ. ಈ ಶೈವ ಸಂತರು ಇಂತಹ ಭಕ್ತಿಯ ಪ್ರತಿಪಾದಕರು ಕೂಡ ಆಗಿದ್ದಾರೆ. ತಮ್ಮ ಸಂಪೂರ್ಣ ಜೀವಿತವನ್ನೇ ಶಿವನ ಸೇವೆ, ಶಿವನಿಗೆ ಮೀಸಲಿಡ್ತಾರೆ. ಅವರು ಭಕ್ತಿಯಿಂದ ಹಾಡುವಂಥದ್ದು, ದೇವರನ್ನು ಒಲಿಸಿಕೊಳ್ಳುವ ಮಾರ್ಗವನ್ನು ಕೂಡ ಕಂಡುಕೊಂಡಿದ್ದಾರೆ. ಅವರ ನೇರ ನುಡಿ, ಸರಳ ಜೀವನ, ಅಂತಃಕರಣ ಜನರನ್ನು ಆಕರ್ಷಿಸ್ತದೆ. ತಮಿಳು ಭಾಷೆಯನ್ನು ತಮ್ಮ ಮಾಧ್ಯಮವನ್ನಾಗಿರಿಸಿಕೊಂಡಂತಹ ಶೈವ ಪಂಥರು ಭೇದ ಭಾವವಿಲ್ಲದೆ ಎಲ್ಲರನ್ನೂ ಕೂಡ ಶಿಷ್ಯರಾಗಿಸಿಕೊಂಡು ಸಮಾನತೆಯನ್ನು ಎತ್ತಿ ಹಿಡಿತಾರೆ. ಶೈವ ಪಂಥದವರನ್ನು ನಾಯನಾರರೆಂದು ಕರೆಯುತ್ತಾರೆ. ಶೈವ ಪಂಥದವರು ಜೈನ ಧರ್ಮ ಮತ್ತು ಬೌದ್ಧ ಧರ್ಮದಲ್ಲಿ ಸಿಲುಕಿಕೊಂಡಿದ್ದವರನ್ನು ಹೊರಗೆ ತಂದು ಅವರನ್ನು ಶೈವ ಪಂಥಕ್ಕೆ ಅವರನ್ನು ಕರೆಸಿಕೊಳ್ಳುವಂಥದ್ದು. ಶೈವ ಪಂಥದವರು ಶಿವಭಕ್ತರು, ಶಿವನನ್ನು ಆರಾಧನೆ ಮಾಡ್ತಾಯಿದ್ರು. ತಮ್ಮ ಹಾಡುಗಳಿಂದ, ಭಕ್ತಿಯಿಂದ, ಸರಳ ಜೀವನದ ಮೂಲಕ ದೇವರನ್ನು ಒಲಿಸ್ತಾ ಇದ್ದು ಎನ್ನುವಂತಹ ಒಂದು ಅಭಿಪ್ರಾಯ ಕೂಡ ಇರ್ತದೆ. ಸಮಾನತೆ, ಅವರು ಎಲ್ಲರನ್ನು ಕೂಡ ತಮ್ಮೊಳಗೆ ಸೇರಿಸಿಕೊಳ್ತಾ ಇದ್ದರು. ಆ ಧರ್ಮ ಈ ಧರ್ಮ ಎನ್ನುವಂಥದ್ದಿಲ್ಲ, ಸಮಾನತೆಯನ್ನು ಅವರು ಎತ್ತಿ ಹಿಡಿದ್ರು. ನಾಯನಾರರಲ್ಲಿ ಒಟ್ಟು 63 ಜನ ಸಂತರಿದ್ದಾರೆ. ಅವರಲ್ಲಿ ರಾಜ್ಕುಮಾರರು, ಬ್ರಾಹ್ಮಣರು, ಕೆಲವರು ಕೆಳವರ್ಗದವರು, ಸ್ತ್ರೀಯರು, ಪ್ರಸಿದ್ಧರಾದವರು, ತಿರುವನಕ್ಕಾರರು, ತಿರುಜ್ಞಾನ ಸಂಬಂಧವಾರ್, ಸುಂದರಮೂರ್ತಿ, ಮಾಣಿಕ್ಯ, ಈ ಥರ ಅನೇಕ 63 ಜನರು ಶೈವ ಪಂಥದಲ್ಲಿ ಇರುವಂಥದ್ದನ್ನು ಕಾಣ್ಬೋದು.
ಶೈವ ನಾಯನಾರರಲ್ಲಿ ಅತ್ಯಂತ ಪ್ರಸಿದ್ಧರಾದವರು ತಿರುವನಕ್ಕ ಅರಸು. ತಿರುವನಕ್ಕ ಅರಸು, ತಿರುವನಕ್ಕ ಅರಸು. ಇವರು ಬಹುಶಃ 7ನೆಯ ಶತಮಾನದಲ್ಲಿ ಜೀವಿಸಿದ್ದಿರ್ಬೋದು. ಅವರಿಗೆ ಅಪ್ಪಾರೆಂಬ ಮತ್ತೊಂದು ಹೆಸರು. ತಮಿಳುನಾಡಿನ ದಕ್ಷಿಣ ಆರ್ಕಾಟ ಜಿಲ್ಲೆಯ ಶ್ರೀಮಂತ ವೆಳ್ಳಾಲ್ ಕುಟುಂಬದಲ್ಲಿ ಮಾರಿನಿಕ್ಕೇಯ್ಯನ ಮಗನಾಗಿ ಜನಿಸಿ ಪೆರಿಯ ಪುರಾಣ ಪವಾಡಗಳನ್ನು, ತಿರುಜ್ಞಾನಿಗೆ ಪವಾಡಗಳನ್ನು ಮಾಡುವ ಶಕ್ತಿ ಇತ್ತೆಂದು ಹೇಳ್ತಾರೆ. ಶೈವ ನಾಯಕರಲ್ಲಿ ಅತ್ಯಂತ ಪ್ರಸಿದ್ಧರಾದವರೇ ಈ ತಿರುವನಕ್ಕಾರಸರು. ತಿರುವನಕ್ಕಾರಸರು ತಿರುಜ್ಞಾನವನ್ನು ಹೊಂದಿದ್ರು, ಉತ್ತಮ ಪವಾಡಗಳನ್ನೆಲ್ಲ ಮಾಡ್ತಾಯಿದ್ರು. ಆರಂಭದ ದಿನದಲ್ಲಿ ಶಿವ ಸಾಕ್ಷಾತ್ಕಾರವನ್ನು ಹೊಂದಿದ ತಿರುಜ್ಞಾನ ನಂಬಿದರ್ ನಂತರ ಶಿವನ ಮಹಾಭಕ್ತನಾಗಿ ಪರಿವರ್ತನೆ ಆಗ್ತಾನೆ. ಅವರ ದೈವ ಜ್ಞಾನ ಪಾಂಡಿತ್ಯ ಭಕ್ತಿರಸವಾಗಿ ಹರಿಯಲಾರಂಭಿಸುತ್ತದೆ. ಈ ಕಾವ್ಯಗಳು ತಮಿಳು ಭಾಷೆಯಲ್ಲಿದ್ದು ಅಪಾರ ತಿಳುವಳಿಕೆಯನ್ನು, ಭೌತಿಕ ಜ್ಞಾನವನ್ನು ಕೂಡ ಹೊಂದಿದ್ರು. ತನ್ನ ಶೈವ ಭಕ್ತಿಯ ಪ್ರತಿಪಾದನೆಗಾಗಿ ಉಳಿದ ಧರ್ಮೀಯರನ್ನು ಚರ್ಚೆಗೆ ಆಹ್ವಾನಿಸಿ ಅವರಲ್ಲಿನ ಡಾಂಬಿಕತನವನ್ನು ಬಯಲಿಗೆಳೆದರು. ತಮಿಳುನಾಡಿನ ಉದ್ದಗಲಕ್ಕೂ ಸಂಚರಿಸಿ ಮೇಲು ಕೀಳು ಬೇಡ ಎಲ್ಲರನ್ನೂ ಕೂಡ ಶಿಷ್ಯರನ್ನಾಗಿರಿಸಿ ಅವರ ಗೀತೆಗಳು, ಪವಾಡಗಳು ಜನಸಾಮಾನ್ಯರನ್ನು ಶೈವ ಮಾರ್ಗದ ಕಡೆಗೆ ತಂದವು. ಅತ್ಯಂತ ಜನಪ್ರಿಯವಾಯಿತು ಶೈವ ಪಂಥ. ಅವರ ಕಾವ್ಯದ ಶೈಲಿಯು ಶ್ರೇಷ್ಠದ್ದಾಯಿತು. ಸುಮಾರು 49,000 ಭಕ್ತಿಗೀತೆಗಳನ್ನು ರಚಿಸಿದನೆಂದು ಹೇಳಲಾಗಿದೆ. ಅವರು 323 ರಚನೆಗಳು ಮಾತ್ರ ಸಿಕ್ಕಿರುವಂಥದ್ದು. ತಿರುವನಕ್ಕಾರಸುವಿನ ಕಿರಿಯ ಸಮಕಾಲೀನರಾದ ಸಂಬಂಧರ್ ತಿರುವನಕ್ಕಾರ ಶಿಷ್ಯರು. ತಮ್ಮ ಗುರುವನ್ನು ಪ್ರೀತಿಯಿಂದ ಅಪ್ಪಾರೆಂದು ಕರೆಯುತ್ತಿದ್ದರು. ಅವರಿಬ್ಬರ ನಡುವೆ ಆತ್ಮೀಯವಾದ ಬಾಂಧವ್ಯವಿತ್ತು. ಬ್ರಾಹ್ಮಣರ ಕುಟುಂಬದಲ್ಲಿ ಜನಿಸಿದ ಸಂಬಂಧರ್ ಪವಾಡ ಪುರುಷ. ತನ್ನ 4ನೆಯ ವರ್ಷದಲ್ಲಿ ದೇವಿ ಪಾರ್ವತಿಯ ಸಾಕ್ಷಾತ್ಕಾರ ಹೊಂದಿದ ಅವರಿಗೆ ತಿರುಜ್ಞಾನರೆಂಬ ಹೆಸರು ಕೂಡ ಬಂತು. ಶ್ರೇಷ್ಠ ಶಿವಭಕ್ತಿಯ ಪ್ರತಿಪಾದಕರಾದ ಅವರು ಎಲ್ಲೆಡೆ ಸಂಚರಿಸಿ ತಮ್ಮ ಹಾಡುಗಳ ಮೂಲಕ ಜನತೆಯನ್ನು ಭಕ್ತಿಯ ಹಾದಿಯಲ್ಲಿ ನಡೆಸಿದರು. ಹಾಡುಗಳಲ್ಲಿ ಅಂದಿನ ಸಮಾಜದ ಹುಳುಕುಗಳನ್ನು ಟೀಕಿಸುತ್ತಾ ಧರ್ಮದ ಹೆಸರಿನಲ್ಲಿ ಮನುಷ್ಯರನ್ನು ಮೇಲುಕೀಳಾಗಿ ವಿಂಗಡಿಸುವುದನ್ನು ಖಂಡಿಸಿದ್ದರು. 9ನೇ ಶತಮಾನಕ್ಕೆ ಸೇರಿದ ಮಾಣಿಕ್ಯ ವಾಚಕರ್ ಮತ್ತೊಬ್ಬ ಶೈವ ಸಂತರು. ಇವರು ಮಧುರೈ ಬಳಿಯ ಪುದುವೂರಿನ ಬ್ರಾಹ್ಮಣ ಕುಟುಂಬದಲ್ಲಿ ಜನಿಸಿದರು. ಮೇಧಾವಿಗಳಾಗಿದ್ದ ಇವರು ತಮ್ಮ ಪಾಂಡಿತ್ಯದಿಂದ ಅಂದಿನ ಪಾಂಡ್ಯ ದೊರೆ ವರಗುಣನ ಗಮನ ಕೂಡ ಸೆಳೆದರು. ಮಾಣಿಕ್ಯರ ಅಭಿಮಾನಿಯಾದ ದೊರೆ ಅವರನ್ನು ತಮ್ಮ ಮಂತ್ರಿಯನ್ನಾಗಿರಿಸಿಕೊಂಡರು. ಆದರೆ ಆಧ್ಯಾತ್ಮಿಕ ಕಡೆಗೆ ಒಲವಿದ್ದ ಮಾಣಿಕ್ಯರಿಗೆ ಇದು ಬಂಧನದಂತೆ ತೋರಿತು. ರಾಜಸ್ಥಾನವನ್ನು ತ್ಯಜಿಸಿ ಪ್ರಾಂತ್ಯದಿಂದ ಪ್ರಾಂತ್ಯಕ್ಕೆ ಸಂಚರಿಸಿ ಜೈನ ಬೌದ್ಧ ಮುನಿಗಳನ್ನು ಸಂವಾದದಲ್ಲಿ ತೊಡಗಿಸಿಕೊಳ್ಳುತ್ತಿದ್ದರು. ಸಿಂಹಳದಿಂದ ಬಂದಿದ್ದ ಬೌದ್ಧ ಪಂಡಿತರನ್ನು ಚಿದಂಬರಂ ದೇವಾಲಯಗಳಲ್ಲಿ ಸೋಲಿಸಿದರು. ತಮ್ಮ ಪವಾಡಗಳಿಂದ, ಬೋಧನೆಗಳಿಂದ ಹಾಗೂ ಭಕ್ತಿಗೀತೆಗಳಿಂದ ಜನರನ್ನು ಆಕರ್ಷಿಸಿದರು.
8ನೇ ಶತಮಾನಕ್ಕೆ ಸೇರಿದ ಸುಂದರಮೂರ್ತಿ ನಾವಾಲಾರ್ ಗ್ರಾಮಕ್ಕೆ ಸೇರಿದವರು. ಪುರೋಹಿತ ಮನೆತನದಲ್ಲಿ ಜನಿಸಿದ ಇವರಲ್ಲಿ ಅಲ್ಲಿನ ಮುನ್ಯನ ರಾಜ ತನ್ನ ಅರಮನೆಯಲ್ಲಿ ಘೋಷಿಸಿದ. ಆದರೆ ಅರಮನೆಯ ಶ್ರೀಮಂತಿಕೆ ಅವರನ್ನು ಆಕರ್ಷಿಸಲಿಲ್ಲ. ಶೆಕ್ಕಿಲಾರನ ಪೆರಿಯಾ ಪುರಾಣದಲ್ಲಿ ಎಲ್ಲ 63ರ ಸಂತರ ಬಗ್ಗೆ ವಿವರ ಇದೆ. ಆದರೆ ಈ ಗ್ರಂಥವನ್ನು ಎಚ್ಚರಿಕೆಯಿಂದ ಅವಲೋಕಿಸಬೇಕಾಗ್ತದೆ. ಯಾಕಂದರೆ ಈ ಗ್ರಂಥದಲ್ಲಿ ಎಲ್ಲ ಸಂತರಿಗೂ ಅಸಾಧಾರಣ ಶಕ್ತಿಯನ್ನು, ಪವಾಡಗಳನ್ನು ಮಾಡುವ ಶಕ್ತಿಯನ್ನು ನೀಡಲಾಗಿದೆ. ಅದೇನೇ ಇದ್ದರೂ ಈ ಶೈವ ನಾಯನಾರರು ಜನಸಾಮಾನ್ಯರಲ್ಲಿ ಭಕ್ತಿಯನ್ನು ಪ್ರಚಾರ ಮಾಡಿ ವಂದನೀಯವಾದ ಅಂಶ. ಅವರು ಜೈನ ಮತ್ತು ಬೌದ್ಧ ಧರ್ಮಗಳ ಪ್ರಚಾರವನ್ನು ಅಳಿಯುವಂತೆ ಮಾಡುವಲ್ಲಿ ಯಶಸ್ವಿಯಾದರು. ಇದು ಇಷ್ಟು ನಾಯನಾರರುಗಳ ಬಗ್ಗೆ ಇರುವಂಥ ವಿಚಾರ. ಇವುಗಳನ್ನೇ ನಾವು ಬರಿತಾ ಹೋದರೆ ಆಯಿತು. 5 ಅಂಕಕ್ಕೆ ಬರೆಯುವಾಗ 1ರಿಂದ 1.5 ಪುಟದಷ್ಟು ನಾವು ಬರಿತಾ ಹೋಗಬೇಕು. ನಾವು ಮುಂದಿನ ವಿಡಿಯೋದಲ್ಲಿ ಇನ್ನು ಶಂಕರಾಚಾರ್ಯರ ಬಗ್ಗೆ, ರಾಮಾನುಜಾಚಾರ್ಯರ ಬಗ್ಗೆ, ಮಧ್ವಾಚಾರ್ಯರ ಬಗ್ಗೆ, ಬಸವಣ್ಣನವರ ಬಗ್ಗೆ, ಎಲ್ಲರ ಬಗ್ಗೆ ಕೂಡ ನಾವು ಮುಂದಿನ ವಿಡಿಯೋದಲ್ಲಿ ತಿಳಿತಾ ಹೋಗುವ ಸ್ನೇಹಿತರೆ. ನನ್ನ ವೀಡಿಯೋಸಲ್ಲಿ ನಿಮಗೆ ಇಷ್ಟ ಆಗಿದ್ದರೆ ಲೈಕ್ ಕೊಡಿ, ಶೇರ್ ಮಾಡಿ, ಹಾಗೆಯೇ ಸಬ್ಸ್ಕ್ರೈಬ್ ಮಾಡಲಿಕ್ಕೆ ಮರಿಬೇಡಿ. ಧನ್ಯವಾದಗಳು.